ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸದಾದ ಸಂಚಿಕೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಯಾಕೆ ನಮ್ಮ ಶುಗರ್ ಬೆಳಗ್ಗೆ ಆಗುವಾಗ ಜಾಸ್ತಿ ಇರ್ತದೆ ಹೇಳುವಂಥ ವಿಚಾರದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಿಮ್ಮಲ್ಲಿ ಹಲವಾರು ಜನರಿಗೆ ಒಂದು ಸಮಸ್ಯೆ ಯಾವಾಗಲೂ ಎದುರಾಗಬಹುದು. ಯಾಕೆ ಏನಂತ ಹೇಳಿದ್ರೆ, ಬೆಳಗ್ಗೆ ಏಳುವಾಗ ನಿಮ್ಮ ಶುಗರ್, ಫಾಸ್ಟಿಂಗ್ ಶುಗರ್ ಜಾಸ್ತಿ ಇರುತ್ತೆ. ಆಮೇಲೆ ದಿನ ಕಳೆದ ಹಾಗೆ ನಿಮ್ಮ ಶುಗರ್ಗಳು ನಾರ್ಮಲ್ ರೇಂಜ್ಗೆಲ್ಲ ಇರ್ತವೆ. ಯಾಕೆ ಫಾಸ್ಟಿಂಗ್ ಜಾಸ್ತಿ ಬರುತ್ತೆ? ಯಾಕೆ ನಾವು ನಾರ್ಮಲ್ ಆಗಿರುವಂತಹ ಮನೆಯ ಊಟವನ್ನೇ ಮಾಡಿಕೊಂಡು ನಾವು ರಾತ್ರಿ ಮಲಗಿದ್ರೂ ಕೂಡ ಬೆಳಗ್ಗೆ ಏಳುವಾಗ ಯಾಕೆ ಶುಗರ್ ಜಾಸ್ತಿ ಬರುತ್ತೆ ಅಂತ ಹೇಳಿ ವಿಚಾರ ಎಲ್ಲರ ತಲೆಯಲ್ಲೂ ಇರುತ್ತಲ್ವಾ? ಸೊ ಇದು ಈ ಥರದ ಸಿಚುವೇಶನ್ ಬಂದಾಗ ನಾವು ಎರಡು ವಿಚಾರದ ಬಗ್ಗೆ ನಾವು ತಿಳ್ಕೊಳ್ಬೇಕು. ಒಂದು ಸೋಮಯೋಗಿ ಫಿನೋಮಿನಾ ಮತ್ತು ಇನ್ನೊಂದು ಡಾನ್ ಎಫೆಕ್ಟ್ ಅಂತ ಹೇಳಿ. ಸೋಮಯೋಗಿ ಫಿನೋಮಿನಾ ಅಂದರೆ ಏನು? ಈ ಚಿತ್ರದಲ್ಲಿ ನೋಡಿದ್ರೆ ನೀವು ರಾತ್ರಿ ಹೊತ್ತಲ್ಲಿ ಮಲಗುಕ್ಕಿಂತ ಮುಂಚೆ ನಿಮ್ಮ ಶುಗರ್ನ ರಾತ್ರಿ after dinner blood glucose check ಮಾಡಿದಾಗ ಅದು ನಾರ್ಮಲ್ ರೇಂಜಲ್ಲೇ ಇರ್ತದೆ. ಸಮಯ ಕಳೆದ ಹಾಗೆ ನೀವು ರಾತ್ರಿ ಹೊತ್ತು ಮಲಗಿ ಸಮಯ ಸ್ವಲ್ಪ ಹೊತ್ತು ಆದ ನಂತರ ಕೆಲವು ಗಂಟೆಗಳ ನಂತರ ನಿಮ್ಮ ಶುಗರ್ ಡೌನ್ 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 ಆಗಿ ಅದು ಒಂದು ಲಿಮಿಟ್ಗಿಂತ 60 50ಕ್ಕಿಂತ ಕೆಳಗೆ ಬಂದು ಲೋ ಹೈಪೋಗ್ಲೈಸ್ಮಿ ಆಗಿಬಿಟ್ರೆ ನಿಮಗೆ ಏನಾಗ್ತದೆ? ನಮ್ಮ ದೇಹ, ನಾನು ನಿಮಗೆ ನನ್ನ ಕಳೆದ ಸಂಚಿಕೆಯಲ್ಲಿ ನಾನು ನಿಮಗೆ ಹೇಳಿದ್ದೆ ಹೇಗೆ ನಮ್ಮ ದೇಹ ಲೋ ಶುಗರ್ನ ಸೆನ್ಸ್ ಮಾಡಿ ಅದಕ್ಕೆ ಫೈಟ್ ಮಾಡುತ್ತೆ, ಹೇಗೆ ಎಕ್ಸ್ಟ್ರಾ ಗ್ಲೂಕೋಸ್ನ ಪ್ರೊಡ್ಯೂಸ್ ಮಾಡ್ತದೆ. ಹಾಗೆ ಈ ಥರ ರಾತ್ರಿ ಹೊತ್ತಲ್ಲಿ ನಾವು ಮಲಗಿದಾಗ ನಮಗೆ ಶುಗರ್ ಡೌನ್ ಆದರೆ ದೇಹ ಸ್ಟ್ರೆಸ್ ರೆಸ್ಪಾನ್ಸ್ನ ಹೊರ ಹಾಕ್ತದೆ. ಸ್ಟ್ರೆಸ್ ರೆಸ್ಪಾನ್ಸ್ ಬಂದಾಗ ಏನಾಗ್ತದೆ, ನಮ್ಮ ದೇಹದಲ್ಲಿ ಸ್ಟ್ರೆಸ್ ಹಾರ್ಮೋನ್ಗಳಾದ ಕಾರ್ಟಿಸಾಲ್ ಮತ್ತು ಗ್ಲುಕೋಗಾನ್ ಈ ಥರದೆಲ್ಲ ಹಾರ್ಮೋನ್ಗಳು ದೇಹದಲ್ಲಿ ಉತ್ಪಾದನೆಯಾಗಿ ಈ ಹಾರ್ಮೋನ್ಗಳು ನಮ್ಮ ದೇಹದಲ್ಲಿ ಗ್ಲೂಕೋಸ್ಗಳನ್ನು ಕೃತಕವಾಗಿ ಉತ್ಪಾದನೆ ಮಾಡ್ತಾರೆ. ಉತ್ಪಾದನೆ ಮಾಡಿದಾಗ ನಮ್ಮ ಗ್ಲೂಕೋಸು ಹೈ ಆಗಿ ಅದು ಕಂಪನ್ಸೇಟ್ ಆಗ್ತದೆ, ಅಂದರೆ ಅದು ಸಮವಾಗ್ತದೆ. ಕೆಲವೊಂದು ಸಲ ಅದು ಓವರ್ಶೂಟ್ ಕೂಡ ಆಗ್ಬೋದು. ಆಗ ನಮ್ಮ ಬೆಳಗ್ಗೆ ಏಳುವಾಗ ನಮ್ಮ ಗ್ಲೂಕೋಸ್ ಜಾಸ್ತಿ ಬರ್ತದೆ. ಇದಕ್ಕೆ ನಾವು ಸೋಮಯೋಗಿ ಎಫೆಕ್ಟ್ ಅಂತ ಹೇಳ್ತೇವೆ. ಇನ್ನು ಡಾನ್ ಫಿನೋಮೆನಾ ಅಂದ್ರೇನು? ಡಾನ್ ಫಿನೋಮೆನಾ ಅಂತ ಹೇಳಿದ್ರೆ ಇದು ಕೂಡ ಒಂದು ಕಂಡೀಷನ್. ಇದರಲ್ಲಿ ಬೆಳಗ್ಗೆ ಏಳುವಾಗ ಶುಗರ್ ಜಾಸ್ತಿ ಇರ್ತದೆ. ಏನು ಕಾರಣ ಅಂತ ಹೇಳಿದ್ರೆ, ಡಾನ್ ಫಿನೋಮೆನಾದಲ್ಲಿ ರಾತ್ರಿ ಹೊತ್ತಲ್ಲಿ ನಿಮ್ಮ ಮೆಡಿಸಿನ್ಗಳ ಪ್ರಮಾಣವು ಕಮ್ಮಿ ಆಗ್ತದೆ. ನಿಮಗೆ ಸರಳವಾಗಿ ನೆನಪಿಟ್ಕೊಳ್ಬೇಕಂತ ಹೇಳಿದ್ರೆ dawn phenomenon ಅಂತ ಹೇಳಿದ್ರೆ ಡೌನ್, ಡಾನ್ ಡೌನ್ ಅಂತ ಹೇಳಿ ನೆನಪಿಟ್ಕೊಳ್ಳಿ. ಡೌನ್ ಅಂತ ಹೇಳಿದ್ರೆ ನಿಮ್ಮ ಮೆಡಿಸಿನ್ಗಳ ಪ್ರಮಾಣ ಕಡಿಮೆ ಆಗೋದು. ಆಗೇನಾಗ್ತದೆ, ನಾರ್ಮಲ್ ಆಗಿ ನಮ್ಮ ದೇಹದಲ್ಲಿ ಬೆಳಗಿನ ಜಾವ 3ರಿಂದ 4 ಗಂಟೆ ಸರಿ ಸುಮಾರಿಗೆ ದೇಹಕ್ಕೆ ಆ ದಿನಕ್ಕೆ ಅಗತ್ಯ ಇರುವಂಥ ಎಲ್ಲ ಹಾರ್ಮೋನ್ಗಳು ಉತ್ಪಾದನೆ ಆಗುವಂಥ ಸಮಯ ಆಗಿರ್ತದೆ. ಸೊ ಆ ಸಮಯದಲ್ಲಿ ನಮ್ಮ ದೇಹದಲ್ಲಿ ಕಾರ್ಟಿಸಾಲ್, ಎಪಿನೆಫ್ರಿನ್, ಗ್ರೋತ್ ಹಾರ್ಮೋನ್ ಈ ಥರ ಎಲ್ಲ ಹಾರ್ಮೋನ್ಗಳು ನಮ್ಮ ದೇಹದಲ್ಲಿ ಉತ್ಪಾದನೆ ಆಗಿ ಆಗ ನಮ್ಮ ದೇಹದಲ್ಲಿ ಸ್ವಲ್ಪ ಮಟ್ಟಿಗೆ ಶುಗರ್ ಮೇಲೆ ಹೋಗ್ತದೆ. ಆದರೆ ನೀವು ರಾತ್ರಿ ನಿಮಗೆ ಕೊಟ್ಟಂತಹ ಮೆಡಿಸಿನ್ಗಳು ಶುಗರ್ನ ಕಂಟ್ರೋಲ್ ಮಾಡಲಿಕ್ಕೆ ಅದು ಸರಿಯಾಗಿರೋದು ಕಡಿಮೆ ಆಗಿದ್ದರೆ ನ್ಯಾಚುರಲ್ ಆಗಿ ನಿಮ್ಮ ಶುಗರ್ ಜಾಸ್ತಿ ಹೋಗ್ತದೆ, ಯಾಕೆಂದರೆ ಮೆಡಿಸಿನ್ ಎಫೆಕ್ಟ್ಗಳು ಕೊರತೆ ಕಮ್ಮಿ ಕಮ್ಮಿಯಾಗಿ ಶುಗರ್ ಮೇಲೆ ಹೋಗೋ ಚಾನ್ಸ್ ಇರ್ತದೆ ಒಂದು. ಎರಡನೇದಾಗಿ ಈ ಥರ ಹಾರ್ಮೋನ್ಗಳು ಉತ್ಪಾದನೆ ಆದಾಗಲೂ ನಿಮ್ಮ ದೇಹದಲ್ಲಿ ಡಬಲ್ ಎಫೆಕ್ಟ್ ಆಗಿ ನಿಮ್ಮ ಶುಗರ್ ಬೆಳಗ್ಗೆ ಏಳುವಾಗ ಮೇಲೆ ಹೋಗ್ತದೆ. ಸೊ ಹಾಗಿರುವಾಗ ಈ ಎರಡು ಎಫೆಕ್ಟ್, ಡಾನ್ ಫಿನೋಮಿನ ಮತ್ತು ಸೋಮಯೋಗಿ ಎಫೆಕ್ಟ್, ಇವೆರಡರಲ್ಲೂ ಕೂಡ ಬೆಳಗ್ಗೆ ಏಳುವಾಗ ಶುಗರ್ ಜಾಸ್ತಿ ಬರುತ್ತೆ. ಒಂದು ಪ್ರಾಬ್ಲಮ್, ಒಂದು ಇದರಲ್ಲಿ ಸೋಮಯೋಗಿ ಎಫೆಕ್ಟಲ್ಲಿ ಮೆಡಿಸಿನ್ಗಳ ಡೋಸ್ ಜಾಸ್ತಿಯಾಗಿ, ಸೋಮಯೋಗಿ ಅಂದರೆ ಸೋ ಮಚ್ ಇನ್ಸುಲಿನ್ ಅಂತ ನೆನಪಿಟ್ಕೊಳ್ಳಿ, ಸೋಮಯೋಗಿ ಸೋ ಮಚ್ ಇನ್ಸುಲಿನ್, ಇನ್ಸುಲಿನ್ ಅಥವಾ ಮಾತ್ರೆಗಳ ಪ್ರಮಾಣ ಜಾಸ್ತಿಯಾಗಿ ನಿಮ್ಮ ದೇಹದಲ್ಲಿ ಮಧ್ಯರಾತ್ರಿಯಲ್ಲಿ ಶುಗರ್ ಡೌನ್ ಆಗಿ ಅದಕ್ಕೆ ಪ್ರತ್ಯುತ್ತರವಾಗಿ ದೇಹ ಎಕ್ಸ್ಟ್ರಾ ಗ್ಲೂಕೋಸ್ನ ಉತ್ಪಾದನೆ ಮಾಡಿ ಶುಗರ್ ಮೇಲೆ ಹೋಗೋದಕ್ಕೆ ಸೋಮಯೋಗಿ ಎಫೆಕ್ಟ್ ಅಂತ ಹೇಳಿದ್ರೆ, ಡಾನ್ ಫಿನೋಮಿನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಕಡಿಮೆ ಆಗ್ತದೆ ಅಥವಾ ಮೆಡಿಸಿನ್ಗಳ ಪ್ರಮಾಣ ಕಡಿಮೆ ಆಗಿ ಬೆಳಗಿನ ಜಾವ 3 ಗಂಟೆಯಲ್ಲಿ ನಮಗೆ ದೇಹದಲ್ಲಿ ಉತ್ಪಾದನೆ ಆಗುವಂಥ ಹಾರ್ಮೋನ್ಗಳ ಪ್ರತಿಕ್ರಿಯೆಯಿಂದ ನಮ್ಮ ಶುಗರ್ ಜಾಸ್ತಿ ಆಗುವಂಥದ್ದು. ಸೊ ಹಾಗಾಗಿ ಈ ಗ್ರಾಫಲ್ಲಿ ನೋಡಿದ್ರೆ ಡಾನ್ ಫಿನೋಮಿನಲ್ಲಿ ಸೆಂಟ್ರಲ್ ಡಿಪ್ ಇಲ್ಲ. ನೀವು 0 ಅವರ್ ಅಂದರೆ ಮಧ್ಯರಾತ್ರಿ 12 ಗಂಟೆ, ಈ 2 ಅವರ್ ಅಂದರೆ ಮಧ್ಯರಾತ್ರಿ 2 ಗಂಟೆ 4 ಗಂಟೆ ಟೈಮಲ್ಲಿ ನೋಡಿ ಡಿಪ್ಪು ಆಗಿಲ್ಲ, ಅದು ಕೂಡ ಶುಗರ್ ಜಾಸ್ತಿ ಆಗಿದೆ ಅಲ್ವಾ, ಅದು ಡಾನ್ ಫಿನೋಮಿನ. ಸೋಮಯೋಗಿ ಎಫೆಕ್ಟಲ್ಲಿ ಶುಗರ್ ಡೌನ್ ಆಗಿದೆ, ಅಗತ್ಯಕ್ಕಿಂತ ಕೆಳಗೆ ಹೋಗಿ ಅದಕ್ಕೆ ಪ್ರತ್ಯುತ್ತರವಾಗಿ ದೇಹದಲ್ಲಿ ಆಗಿರುವಂಥ ರೆಸ್ಪಾನ್ಸಿಗೆ ಶುಗರ್ ಜಾಸ್ತಿ ಆಗಿದೆ. ಸೊ ಎರಡು ಫಿನೋಮಿನ ನೀವು ಗಮನದಲ್ಲಿಟ್ಕೊಳ್ಬೇಕು. ಸೊ ಹಾಗಿದ್ರೆ ಏನು ಮಾಡಬೇಕು ಸ್ವಾಮಿ ನಾವು ಈ ಥರ ಪ್ರಾಬ್ಲಮ್ ಬಂದಾಗ ಅಂತ ಹೇಳಿದ್ರೆ, ಫಸ್ಟ್ ನಿಮ್ಮ ಗ್ಲೂಕೋಸನ್ನು ಕರೆಕ್ಟಾಗಿ ಮಾನಿಟರ್ನ ಮಾಡಬೇಕು. ನಾನು ಹೇಳಿದಾಗೆ SMBG ಚಾರ್ಟ್ನ ಕರೆಕ್ಟ್ ಹಾಕಿದಾಗ ಅದರಲ್ಲಿ ನಿಮಗೆ 12 ಗಂಟೆ ಮತ್ತು 3 ಗಂಟೆ ಕಾಲಮ್ ಇದೆಯಲ್ಲ, ಆ ಟೈಮಲ್ಲಿ 3 ಗಂಟೆ ಸುಮಾರಿಗೆ ಅಲ್ರಾಮ್ ಇಟ್ಕೊಂಡು ವಾರದಲ್ಲಿ ಒಂದು 2-3 ದಿನ ರ್ಯಾಂಡಮ್ ಆಗಿ ನಿಮ್ಮ ಶುಗರ್ನ ಚೆಕ್ ಮಾಡಿ ಬರೀಬೇಕು. ಆಗ ನಿಮ್ಮದು 3 ಗಂಟೆ ಸರಿಸುಮಾರಿಗೆ ನಿಮ್ಮ ಶುಗರ್ ಡೌನ್ ಆಗಿದೆ ಅಂತಾದರೆ ಅದು ಸೋಮಯೋಗಿ ಎಫೆಕ್ಟ್. ಆದರೆ 3 ಗಂಟೆ ಸುಮಾರಿಗೆ ನಿಮ್ಮ ಶುಗರ್ ಡೌನ್ ಆಗಿಲ್ಲ ಅಂತಾದರೆ ಬೆಳಗ್ಗೆ ಫಾಸ್ಟಿಂಗ್ ಶುಗರ್ ಜಾಸ್ತಿ ಇದ್ದರೆ ಅದಕ್ಕೆ ನೀವು ಡಾನ್ ಫಿನೋಮಿನಾ ಅಂತ ಹೇಳ್ತಾರೆ. ಸೊ ಎರಡಕ್ಕೂ ಟ್ರೀಟ್ಮೆಂಟ್ ಬೇರೆ ಆಗಿರ್ತಾರೆ. ಸೋಮಯೋಗಿ ಎಫೆಕ್ಟಲ್ಲಿ ಏನು ಮಾಡ್ತೇವೆ, so much insulin, so insulin dose ಜಾಸ್ತಿ ಆಗಿರೋದಕ್ಕೆ ರಾತ್ರಿ ತೆಗೆದುಕೊಳ್ಳುವಂಥ ಮೆಡಿಸಿನ್ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡೋದು. ಆಗ ಏನಾಗ್ತದೆ, ಶುಗರ್ ನಿಮಗೆ ಡೌನ್ ಆಗೋದಿಲ್ಲ. ಹಾಗಾಗಿ ನೀವು ಮರುದಿನ ಬೆಳಗ್ಗೆ ಶುಗರ್ ನಿಮ್ಮದು ನಾರ್ಮಲ್ ಬರುತ್ತೆ. ಡಾನ್ ಫಿನೋಮಿನದಲ್ಲಿ ಏನಾಗ್ತದೆ, ಇನ್ಸುಲಿನ್ ಪ್ರಮಾಣವೇ ಕಡಿಮೆ ಇರೋದಕ್ಕೆ ಸ್ವಲ್ಪ ಅದನ್ನು ಡೋಸನ್ನು ಜಾಸ್ತಿ ಮಾಡಿದಾಗ ನೈಟಲ್ಲಿ ನಿಮಗೆ ಶುಗರು ಸ್ವಲ್ಪ ನಾರ್ಮಲ್ ರೇಂಜಲ್ಲಿದ್ದಾಗ ಆ ಫ್ಲೇರ್ ಅಪ್ ರಿಯಾಕ್ಷನ್ ನಿಮಗೆ ಬೆಳಗ್ಗೆ ಆಗುವಾಗ ಬರೋದಿಲ್ಲ. ಸೊ ಹಾಗಿದ್ದಾಗ ಇವೆರಡನ್ನೂ ಕೂಡ ನೀವು ಸಮರ್ಪಕವಾಗಿ ಕಂಟ್ರೋಲ್ ಮಾಡಬಹುದಾಗಿದೆ. ಸೊ ಇದೆಲ್ಲ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ತೇನೆ. ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ ಇದು ನೀವು ಕೇಳ್ಬೋದು. ಈ ಟಾಪಿಕ್ ಬಗ್ಗೆ ನೀವು ಡಿಸ್ಕಸ್ ಮಾಡಿ ಅಂತೇಳಿ ನಮ್ಮ ಗ್ರೂಪಿನ ಒಬ್ಬರು ಸದಸ್ಯರಾದ ಶಣೈಯವರು ಹೇಳಿದರು. ಸೊ ಹಾಗಾಗಿ ಅವರ ಕೋರಿಕೆಯ ಮೇರೆಗೆ ನಾನು ಇದನ್ನು ಮಾಡಿದ್ದೇನೆ. ಹಾಗೆ ಇನ್ನಿತರ ಯಾವುದೇ ರೀತಿಯ ನಿಮಗೆ ಸಂದೇಹಗಳಿದ್ದರೆ, ನಿಮಗೆ ನಿಮ್ಮ ಸಜೆಷನ್ಗಳಿದ್ದರೆ ದಯವಿಟ್ಟು ತಿಳಿಸಿ. ನಾನು ಕೂಡ ಆ ಎಪಿಸೋಡ್ ಮೇಲೆ ನಿಮಗೆ ವೀಡಿಯೋಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ನಿಮ್ಮ ಮಿತ್ರರೊಂದಿಗೆ ಶೇರ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು. ನಮಸ್ತೆ.